ನಮಸ್ಕಾರ ಸ್ನೇಹಿತರೆ, ಕಳೆದ ಎರಡು ದಿನಗಳಿಂದ ಅಶ್ವಿನಿ ಗೌಡ ಮತ್ತು ರಘುರವರ ಬಿಗ್ ಬಾಸ್ ಫೈಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಶ್ವಿನಿ ಗೌಡರವರು ರಘುರವರಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ದಾರೆ. ಅಷ್ಟೇ ಅಲ್ಲದೆ ನಿನಗೆ ಹೊರಗಡೆ ಹೋದ್ಮೇಲೆ ಬುದ್ಧಿ ಕಲಿಸೇ ಕಲಿಸ್ತೀನಿ, ನೋಡ್ತಾ ಇರು ಅಂತ ಚಾಲೆಂಜ್ ಅನ್ನ ಕೂಡ ಹಾಕಿದ್ದಾರೆ. ನಾನು ಅಶ್ವಿನಿ ಗೌಡ, ನನ್ನ ಬಗ್ಗೆ ಮಾತನಾಡೋಕೆ ನಿನ್ನ ಯೋಗ್ಯತೆ ಏನಿದೆ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಇದಕ್ಕೆ ರಘುರವರ ಪತ್ನಿ ಪ್ರಜ್ವಲರವರು ಅಶ್ವಿನಿ ಗೌಡರವರಿಗೆ ಸರಿಯಾಗಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ರಘು ಅವರ ಯೋಗ್ಯತೆ ಏನು ಅನ್ನೋದನ್ನ ಕೂಡ ತಿಳಿಸಿಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಅಶ್ವಿನಿ ಗೌಡ ವಿಚಾರಕ್ಕಾಗಿ ರಘುರವರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಕೇಸ್ ಕಾರಣದಿಂದ ರಘುರವರು ಬಿಗ್ ಬಾಸ್ನಿಂದ ಹೊರಗಡೆ ಬರ್ತಾರಾ? ಇದರ ಬಗ್ಗೆ ರಘುರವರ ಪತ್ನಿ ಏನ್ ಹೇಳಿದ್ದಾರೆ ಎಲ್ಲವನ್ನ ನೋಡುವ ಮುನ್ನ ಬಿಗ್ ಬಾಸ್ನಲ್ಲಿ ರಘುರವರು ತುಂಬಾ ಚೆನ್ನಾಗಿ ಆಟವಾಡ್ತಿದ್ದಾರೆ ಅಂತ ನಿಮಗೂ ಕೂಡ ಅನ್ಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ರಘು ಮತ್ತು ಅಶ್ವಿನಿ ಗೌಡ ಇವರಿಬ್ಬರ ಜಗಳದಲ್ಲಿ ಯಾರದ್ದು ತಪ್ಪು, ರಘುನ ಅಥವಾ ಅಶ್ವಿನಿ ಗೌಡನ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಅಶ್ವಿನಿ ಗೌಡರವರು ರಘು ಅವರ ಜೊತೆ ಸಿಕ್ಕಾಪಟ್ಟೆ ಜಗಳವಾಡಿದ್ದಾರೆ. ರಘು ಅವರು ಮರ್ಯಾದೆ ಕೊಡ್ತಿಲ್ಲ, ನಾನು ಬಿಗ್ ಬಾಸ್ ಮನೆಯಲ್ಲಿ ಇರಲ್ಲ, ನನ್ನನ್ನ ಏಕವಚನದಲ್ಲಿ ಮಾತನಾಡಿಸ್ತಿದ್ದಾರೆ, ಬಿಗ್ ಬಾಸ್ ಬಾಗಿಲು ತೆಗೀರಿ ಅಂತೆಲ್ಲ ಕಿರ್ಚಾಡಿದ್ದಾರೆ. ಆದ್ರೆ ಮೊದಲು ಅಶ್ವಿನಿ ಗೌಡರವರೇ ಬೇರೆಯವರಿಗೆ ಮರ್ಯಾದೆನೇ ಕೊಡೋದಿಲ್ಲ. ಅದನ್ನ ನೀವು ಹಲವು ಬಾರಿ ಈಗಾಗ್ಲೇ ನೋಡಿರ್ತೀರ. ರಕ್ಷಿತಾಳ ವಿಚಾರದಲ್ಲಿ ನೀನು ಎಲ್ಲಿಂದ ಬಂದಿದ್ಯಾ, ಎಸ್ ಕ್ಯಾಟಗರಿ ಅಂತೆಲ್ಲ ಪದ ಬಳಕೆಯನ್ನ ಮಾಡಿದ್ರು. ಇನ್ನು ಗಿಲ್ಲಿ ವಿಚಾರದಲ್ಲೂ ಕೂಡ ಅಶ್ವಿನಿ ಗೌಡರವರು ಗಿಲ್ಲಿಯನ್ನ ಹೋಗೋಲೆ ನೋಡಿದೀನಿ, ನೀನ್ ಯೋಗ್ಯತೆ ಗೊತ್ತಿದೆ ಅಂತೆಲ್ಲ ಏಕವಚನದಲ್ಲಿ ಮಾತನಾಡಿಸುವಂತ ಇದೇ ಅಶ್ವಿನಿ ಗೌಡರವರು ಅವರನ್ನ ಮಾತ್ರ ಪ್ರತಿಯೊಬ್ರು ಕೂಡ ಅಶ್ವಿನಿ ಗೌಡರವರೇ ಅಂತಾನೆ ಮಾತನಾಡಿಸ್ಬೇಕಂತೆ. ಇವರೇನು ಇಂಗ್ಲೆಂಡ್ನ ಮಹಾರಾಣಿ ಅಂದ್ಕೊಂಡ್ಬಿಟ್ಟಿದ್ದಾರಾ? ಅಸಲಿಗೆ ಪ್ರತಿಯೊಬ್ಬರ ಜೊತೆ ಜಗಳ ಶುರು ಮಾಡೋದೇ ಅಶ್ವಿನಿ ಗೌಡರವರು. ಕಿಚ್ಚ ಸುದೀಪ್ ರವರು ಅನೇಕ ಬಾರಿ ಅಶ್ವಿನಿ ಗೌಡರವರಿಗೆ ಬುದ್ಧಿ ಹೇಳಿದ್ರೂ ಕೂಡ ಅಶ್ವಿನಿ ಗೌಡರವರು ತಿದ್ಕೊಳ್ತಿಲ್ಲ. ಅವರ ಪ್ರಕಾರ ಅಶ್ವಿನಿ ಗೌಡರಿಗೆ ತಾನು ನೂರು ಸಿನಿಮಾಗಳನ್ನ ಮಾಡಿ ಇಡೀ ಕರ್ನಾಟಕವೇ ನನ್ನನ್ನ ಹೊಗಳ್ತಿದೆ ಅನ್ನುವಂತಹ ಭ್ರಮೆಯಲ್ಲಿದ್ದಾರೆ. ಆದ್ರೆ ಆಚೆ ಜನ ಅವರನ್ನ ನಾಯಿಗೆ ಬೈದ ಹಾಗೆ ಬೈತಿದ್ದಾರೆ. ಅವರೇನಾದ್ರೂ ಹೊರಗಡೆ ಬಂದು ಜನ ಬೈತಿರುವಂತಹ ಕಮೆಂಟ್ಸ್ಗಳನ್ನ ನೋಡ್ಬಿಟ್ರೆ ಸತ್ತೇ ಹೋಗ್ತಾರೆ. ಇನ್ನು ನಿನ್ನೆಯಷ್ಟೇ ಟಾಸ್ಕ್ ಎಲ್ಲ ಮುಗಿದು ಅಶ್ವಿನಿ ಗೌಡರವರು ಕೆಲಸ ಮಾಡದೆ ರಿಲ್ಯಾಕ್ಸ್ ಆಗ್ತಿರ್ತಾರೆ. ಆ ಸಂದರ್ಭದಲ್ಲಿ ರಘುರವರು ಬಂದು ಅಶ್ವಿನಿರವರೇ ಬಂದು ಕೆಲಸ ಮಾಡಿ ಅಂತ ಮರ್ಯಾದೆಯಿಂದಾನೇ ಹೇಳ್ತಾರೆ. ಆದ್ರೆ ಅಶ್ವಿನಿ ಗೌಡರವರು ಧಿಮಾಕಿನಿಂದ ಈಗಾಗಲ್ಲ, ನನಗೆ ಬ್ಯಾಕ್ ಪೇನ್ ಇದೆ, ಹತ್ತು ನಿಮಿಷ ಬಿಟ್ಟು ಬರ್ತೀನಿ ಅಂತಾರೆ. ಆಗ ರಘುರವರು ಹತ್ತು ನಿಮಿಷಕ್ಕೆ ಬೆನ್ನು ನೋವು ಹೋಗ್ಬಿಡತ್ತಾ ಅಂತ ಹೇಳ್ತಾರೆ ಅಷ್ಟೆ. ಅಷ್ಟಕ್ಕೆ ಅಶ್ವಿನಿ ಗೌಡರವರು ಓವರ್ ಆಗಿ ಮಾತನಾಡೋಕೆ ಶುರು ಮಾಡ್ಬಿಡ್ತಾರೆ. ಮಾತಿನ ವರಸೆಲಿ ಇಬ್ಬರಿಗೂ ಜಗಳ ಜಾಸ್ತಿ ಆಗುತ್ತೆ. ಆಗ ಅಶ್ವಿನಿ ಹದ್ದು ಮೀರಿ ಮಾತನಾಡ್ತಾರೆ. ನೀನ್ ಯಾವನೋ ಲೇ, ನನ್ನ ಹೋಗು ಬಾ ಅನ್ನೋಕೆ ಅಂತೆಲ್ಲ ಏಕವಚನದಲ್ಲಿ ಮಾತನಾಡ್ತಾರೆ. ಆದ್ರೂ ಕೂಡ ರಘು ಅವರು ಮರ್ಯಾದೆಯಿಂದಾನೇ ಮಾತಾಡಿಸ್ತಿರ್ತಾರೆ. ಆದ್ರೆ ಅಶ್ವಿನಿ ಗೌಡರವರು ಇದು ನಿನ್ನ ಮನೆಯಲ್ಲ, ಇಷ್ಟ ಬಂದಾಗೆ ಮಾತಾಡೋಕೆ, ನಿನಗೆ ಬುದ್ಧಿ ಕಲಿಸೇ ತೀರ್ತೀನಿ, ನೋಡ್ತಾ ಇರೋ ಅಂತ ವಾರ್ನಿಂಗ್ ಕೂಡ ಕೊಡ್ತಾರೆ. ಆಗ ರಘುರವರು ಕೋಪದಿಂದ ಏನ್ ಮಾಡ್ಕೋತೀಯ ಮಾಡ್ಕೋ ಹೋಗ್ ಅಂತ ಕೋಪದಿಂದ ಹೇಳ್ತಾರೆ. ಇಲ್ಲಿ ಜಗಳ ಶುರು ಮಾಡಿದ್ದೆ ಅಶ್ವಿನಿ ಗೌಡ. ಏಕವಚನದಲ್ಲಿ ಮೊದಲು ಮಾತನಾಡಿದ್ದು ಕೂಡ ಅಶ್ವಿನಿ ಗೌಡರವರೇ. ಆದ್ರೆ ಕೇಸ್ ಹಾಕಿರೋದು ಮಾತ್ರ ರಘುರವರ ಮೇಲೆ. ಹೌದು ಸ್ನೇಹಿತರೆ, ಹೆಣ್ಣು ಮಕ್ಕಳಿಗೆ ರಘು ಅವರು ಮರ್ಯಾದೆ ಕೊಡ್ತಿಲ್ಲ ಅನ್ನುವಂತಹ ಕಾರಣಕ್ಕೆ ರಾಜ್ಯ ಮಹಿಳಾ ಸಂಘಟನೆಗಳ ಪರ ವಕೀಲೆಯಾದ ಅಡ್ವೊಕೇಟ್ ಶಕುಂತಲಾರವರು ರಘುರವರ ಮೇಲೆ ಕೇಸನ್ನ ಹಾಕಿ ಬಿಗ್ ಬಾಸ್ ತಂಡಕ್ಕೆ ನೋಟಿಸನ್ನ ಕೂಡ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಕೋರ್ಟ್ನ ಮೂಲಕ ಬಿಗ್ ಬಾಸ್ ಮಹಿಳೆಯರಿಗೆ ಅವಮಾನ ಮಾಡ್ತಿದೆ ಅಂತ ಹೇಳಿ ಕೇಸ್ ಕೂಡ ದಾಖಲೆ ಮಾಡಿದ್ದಾರೆ. ಇದು ಯಾವ ನ್ಯಾಯಸ್ವಾಮಿ? ಹೆಣ್ಣು ಮಕ್ಕಳು ಗಂಡಸರಿಗೆ ಏಕವಚನದಲ್ಲಿ ಮಾತಾಡ್ಬೋದು, ಬಾಯಿಗೆ ಬಂದಾಗೆ ಬೈಬೋದು, ಆವಾಗ ಯಾವುದೇ ರೀತಿಯ ಕೇಸ್ ಇರೋದಿಲ್ಲ. ಅದೇ ಗಂಡು ಮಕ್ಕಳು ಬೈದ್ರೆ ಕೇಸ್ ಹಾಕಿ ದೊಡ್ಡ ಅಪರಾಧ ಮಾಡಿದ್ದಾರೆ ಅನ್ನೋ ರೀತಿ ಬಿಂಬಿಸ್ಬಿಡ್ತಾರೆ. ಇನ್ನು ಜಗಳದ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗುತ್ತಿದ್ದಂತೆಯೇ ರಘುರವರ ಪತ್ನಿ ಪ್ರಜ್ವಲಾರವರು ಒಂದು ಪೋಸ್ಟ್ ಅನ್ನು ಹಾಕೊಂಡಿದ್ದಾರೆ. ರಘುರವರ ಯೋಗ್ಯತೆ ಕೇಳಿದ್ರಲ್ಲ ಅಶ್ವಿನಿ ಗೌಡರವರೇ, ರಘುರವರು ಹದಿನಾಲ್ಕು ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲ್ಗಳನ್ನ ಪವರ್ ಲಿಫ್ಟಿಂಗ್ನಲ್ಲಿ ತಂದಿದ್ದಾರೆ ಮತ್ತು ಕರ್ನಾಟಕದಲ್ಲಿ ಕ್ರೀಡಾ ರತ್ನ ಅವಾರ್ಡ್ ಅನ್ನ ಪಡೆದಿರೋ ಏಕೈಕ ವ್ಯಕ್ತಿ ರಘುರವರು. ನಿಮ್ಮ ತರಹ ಸಾವಿರ ಜನ ಫಿಲಂ ಮಾಡೋರಿದ್ದಾರೆ, ಆದ್ರೆ ಕ್ರೀಡಾ ರತ್ನ ತೆಗೆದುಕೊಂಡಿರೋದು ರಘು ಮಾತ್ರ. ಯೋಗ್ಯತೆ ಬಗ್ಗೆ ಮಾತನಾಡೋಕೆ ಮುಂಚೆ ತಿಳಿದುಕೊಂಡು ಮಾತನಾಡಿ. ನನ್ನ ಗಂಡನೂ ಬಿಟ್ಟಿ ಬಿದ್ದಿಲ್ಲ, ಸಾಧನೆ ಮಾಡಿನೇ ಅಲ್ಲಿಗೆ ಬಂದಿರೋದು. ನೀವು ಮರ್ಯಾದೆ ಕೊಟ್ಟಿದ್ರೆ ಅವರು ಕೂಡ ಮರ್ಯಾದೆ ಕೊಡ್ತಿದ್ರು. Give respect and take respect ಅಂತ ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ನಿಮ್ಗೇನನ್ಸುತ್ತೆ? ಗಂಡನ ಬಗ್ಗೆ ಮಾತನಾಡಿರುವ ಪ್ರಜ್ವಲಾರವರ ಕೋಪಕ್ಕೆ ಕಿಚ್ಚ ಸುದೀಪ್ ರವರ ಮುಂದೆ ನ್ಯಾಯ ಸಿಗಲಿದ್ಯಾ? ಬಿಗ್ ಬಾಸ್ಗೆ ಹೋದಾಗಿನಿಂದಲೂ ಸಹ ಅಶ್ವಿನಿ ಗೌಡರವರು ರಾಜಮಾತೆ ತರ ಮೊದಲ ವಾರ ಬಿಲ್ಡಪ್ ಅನ್ನ ಕೊಟ್ಟಿದ್ದೇ ಕೊಟ್ಟಿದ್ದು, ಅದನ್ನ ನೀವೆಲ್ಲ ನೋಡಿರ್ತೀರಾ. ಆದ್ರೆ ಈಗ ಕಳೆದ ಮೂರು ವಾರಗಳಿಂದ ಕಣ್ಣೀರ ಮಾತೆ ಆಗಿದ್ದಾರೆ. ಎಲ್ಲಾ ವಿಷಯಕ್ಕೂ ಕೂಡ ಕಣ್ಣೀರು ಹಾಕೊಂಡು ಊಟ ಬಿಡೋದು, ಮತ್ತೆ ನನಗೆ ಅನ್ಯಾಯ ಆಗ್ತಿದೆ ಅಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ನ ಹತ್ತಿರ ಹೋಗಿ ಸಿಂಪತಿ ಗಿಟ್ಟಿಸ್ಕೊಳ್ಳೋದು, ಇದೇ ಆಗೋಗಿದೆ ಅಶ್ವಿನಿ ಗೌಡರ ಬಿಗ್ ಬಾಸ್ನ ಕತೆ. ರಕ್ಷಿತಾಳನ್ನ ನಾಗವಲ್ಲಿ ಅಂತ ಕರೆದು ಕಣ್ಣೀರು ಹಾಕ್ಸಿದ್ರು. ಆಗ ಇವರು ಮಾಡಿದ್ದು ಅದು ತಮಾಷೆಯಂತೆ.
ರಾತ್ರಿಯೆಲ್ಲ ಜಾನ್ವಿ ಮತ್ತು ಅಶ್ವಿನಿ ಗೌಡ ಗೆಜ್ಜೆ ಸದ್ದು ಮಾಡಿ ರಕ್ಷಿತಾಳ ತಲೆಗೆ ಕಟ್ಬಿಟ್ರು. ಆಗ ರಕ್ಷಿತಾ ಒಂದು ಹೆಣ್ಣು ಮಗಳಲ್ವಾ? ಅಷ್ಟೇ ಅಲ್ಲದೆ ರಕ್ಷಿತಾಳನ್ನ ಎಸ್ ಕ್ಯಾಟಗರಿ ಅಂತ ಕೂಡ ನಿಂದಿಸಿದ್ರು. ಆಗ ಎಲ್ಲಿ ಹೋಗಿತ್ತು ಈ ಮಹಿಳಾ ಪರ ಸಂಘಟನೆಗಳು? ಸುದೀಪ್ ಮುಂದೆನೆ ನಾವು ತಪ್ಪು ಮಾಡಿಲ್ಲ ಅನ್ನುವಂತಹ ರೀತಿ ಬಿಲ್ಡಪ್ ಅನ್ನ ಕೊಟ್ರು. ಬಿಗ್ ಬಾಸ್ ಮನೇಲಿ ಯಾವಾಗ್ಲೂ ರೂಲ್ಸ್ ಬ್ರೇಕ್ ಮಾಡೋದೇ ಅಶ್ವಿನಿ ಗೌಡ. ಬಿಗ್ ಬಾಸ್ ನೇರವಾಗಿ ನಾಮಿನೇಟ್ ಮಾಡಿದ್ರು ಸಹ ಆಗ್ಲೂ ಕೂಡ ಪಿಸು ಪಿಸು ಅಂತ ಮಾತನಾಡ್ತಾ ನಗೋದು ಅಶ್ವಿನಿ ಗೌಡನೇ. ನಾನೇ ಕ್ವೀನೋ, ನನ್ ಬಿಟ್ರೆ ಇಲ್ಲಿ ಯಾರೂ ಇಲ್ಲ ಅನ್ನುವಂತಹ ಬಿಲ್ಡಪ್ ಕೊಡ್ತಿರ್ತಾರೆ ಈ ಅಶ್ವಿನಿ ಗೌಡ. ಎರಡು ದಿನಗಳ ಹಿಂದೆ ಗಿಲ್ಲಿಗೂ ಕೂಡ ಬಾಯಿಗೆ ಬಂದ ಹಾಗೆ ಬೈದು ಜಗಳ ಆಡಿದ್ರು. ಆಗ್ಲೂ ಕೂಡ ಗಿಲ್ಲಿ ಮೇಲೆ ಏಕವಚನದಲ್ಲಿ ಮಾತನಾಡಿದ್ರು. ಆದ್ರೆ ಗಿಲ್ಲಿ ಹೋಗಮ್ಮ ಅಂದಿದ್ದೇ ದೊಡ್ಡ ತಪ್ಪಾಗಿ ಹೋಯ್ತು. ಇವರು ಮಾತ್ರ ಯಾರಿಗೂ ಮರ್ಯಾದೆ ಕೊಡೋದಿಲ್ಲ, ಆದ್ರೆ ಇವರಿಗೆ ಮಾತ್ರ ಎಲ್ಲರೂ ಕೂಡ ಮರ್ಯಾದೆ ಕೊಡಬೇಕು ಅನ್ನುವ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರ್ತಾರೆ ಅಶ್ವಿನಿ ಗೌಡ. ಗಿಲ್ಲಿ ಆ ರೀತಿ ಮಾತನಾಡಿದ್ದೇ ತಡ, ಮರುದಿನವೇ ಗಿಲ್ಲಿ ಮೇಲೂ ಕೂಡ ಕೇಸ್ ಹಾಕಿದ್ರು. ಕೇಸ್ ಹಾಕಿರೋಕೆ ಕಾರಣವೇನು ಗೊತ್ತಾ? ಗಿಲ್ಲಿ ಮಹಿಳೆಯರಿಗೆ ಮರ್ಯಾದೆ ಕೊಡ್ತಿಲ್ಲ, ಹೆಣ್ಣು ಮಕ್ಕಳ ಬಟ್ಟೆನ ಬಾತ್ರೂಮ್ನಲ್ಲಿ ಹಾಕಿದ್ದಾನೆ. ಅಲ್ಲ, ಇವೆಲ್ಲ ಕೇಸ್ ಹಾಕುವಂತ ವಿಚಾರನ? ಪ್ರತಿದಿನ ಎಷ್ಟೋ ಬಡ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಿರುತ್ತೆ. ಅಂಥವರಿಗೆ ಈ ಮಹಿಳಾ ಪರ ಸಂಘಟನೆಗಳು ನ್ಯಾಯ ಕೊಡಿಸೋದಿಲ್ಲ. ಇಲ್ಲಿ ಸುಮ್ ಸುಮ್ನೆ ಪ್ರತಿದಿನ ಟಾರ್ಗೆಟ್ ಮಾಡ್ಕೊಂಡು ಗಿಲ್ಲಿ ಮೇಲೆ ಕೇಸ್ ಹಾಕಿದ್ರು, ಈಗ ರಘುರವರ ಮೇಲೆ ಕೇಸ್ ಹಾಕಿದ್ದಾರೆ. ಇವೆಲ್ಲ ಮಾಡ್ತಿರೋದೇ ಅಶ್ವಿನಿ ಗೌಡರವರ ಚೇಲಾಗಳು ಅಂತ ಕಾಣಿಸುತ್ತೆ. ಈ ತರಾನೇ ಕೇಸ್ಗಳಾಗ್ತಾ ಹೋದ್ರೆ ಬಿಗ್ ಬಾಸ್ ನಲ್ಲಿ ಅವರು ಆಟ ಆಡೋದಾದ್ರೂ ಹೇಗೆ ಎಂಬುದು ನಮ್ಮ ಪ್ರಶ್ನೆ. ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಸ್ನೇಹಿತರೆ, ಅಶ್ವಿನಿ ಗೌಡ ಆಗ್ಲಿ ಜಾನ್ವಿ ಆಗ್ಲಿ ಗಿಲ್ಲಿ ಮತ್ತು ತಂಡವನ್ನ ಮಾತಿನಲ್ಲಿ ಸೋಲ್ಸೋಕೆ ಆಗ್ತಿಲ್ಲ. ಹಾಗಾಗಿ ಅದಕ್ಕೆ ಹೊರಗಡೆಯಿಂದ ತಮ್ಮ ಚೇಲಾಗಳ ಕೈಲಿ ಕೇಸ್ ಹಾಕಿಸಿ ಅವರನ್ನ ಬಗ್ಗು ಬಡಿಯುವಂತಹ ಪ್ಲಾನ್ ಮಾಡ್ತಿದ್ದಾರೆ ಅಷ್ಟೆ. ಮತ್ತೊಂದು ಕಡೆ ಕಿಚ್ಚ ಸುದೀಪ್ ರವರು ಕೂಡ ಅಶ್ವಿನಿ ಮತ್ತು ಜಾನ್ವಿ ಏನೇ ತಪ್ಪು ಮಾಡಿದ್ರು ಕೂಡ ಅವರಿಗೆ ನಿಧಾನವಾಗಿ ಬುದ್ಧಿ ಹೇಳಿ ಬಿಟ್ಟು ಬಿಡ್ತಾರೆ. ಆದ್ರೆ ಗಿಲ್ಲಿ ಅಥವಾ ರಕ್ಷಿತಾ ತಪ್ಪು ಮಾಡಿದ್ರೆ ಅವರ ಪಿತ್ತ ನೆತ್ತಿಗೇರಿ ಬಿಡುತ್ತೆ. ಇದನ್ನ ಕೂಡ ಜನರು ತುಂಬಾನೇ ಪ್ರಶ್ನೆ ಮಾಡ್ತಿದ್ದಾರೆ. ಕಿಚ್ಚ ಸುದೀಪ್ ರವರು ಯಾಕೆ ಈ ಬಾರಿ ಬಯಾಸ್ಡ್ ಆಗಿದ್ದಾರೆ, ಒಬ್ಬರ ಪರ ನಿಲ್ತಿದ್ದಾರೆ? ಅಶ್ವಿನಿ ಗೌಡಗೆ ಹಣಬಲ, ಜಾತಿ ಬಲ ಇದೆ ಮತ್ತು ಒಬ್ಬ ಹೋರಾಟಗಾರ್ತಿ ಹಾಗೂ ಶ್ರೀಮಂತೆ ಅನ್ನುವಂತಹ ಕಾರಣಕ್ಕೆ ಅವರನ್ನ ಬೈಯೋದೇ ಇಲ್ಲ. ಅದೇ ರಕ್ಷಿತಾ ಪಾನ್ ಅಂಗಡಿಲಿ ಕೆಲಸ ಮಾಡೋರ ಮಗಳು ಮತ್ತು ಗಿಲ್ಲಿ ಒಬ್ಬ ರೈತನ ಮಗ, ಆ ಕಾರಣಕ್ಕೆ ಅವರನ್ನ ಬಾಯಿಗೆ ಬಂದ ಹಾಗೆ ಬೈಯೋದು ಎಷ್ಟು ಸರಿ ಸುದೀಪ್ ರವರೇ? ಇನ್ನು ಈ ಶನಿವಾರ ಕೂಡ ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡರನ್ನ ಬೈಯೋದು ಬಿಟ್ಟು ರಘುನ ಏನಾದ್ರೂ ಬೈದ್ರೆ ಆಗ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಈ ಬಾರಿಯ ಬಿಗ್ ಬಾಸ್ ಅಶ್ವಿನಿ ಗೌಡರನ್ನ ಗೆಲ್ಲಿಸೋಕೆ ಫಿಕ್ಸ್ ಆಗೋಗಿದ್ದಾರೆ ಅಂತ. ಇನ್ನು ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಸುದೀಪ್ ರವರು ಅಶ್ವಿನಿ ಗೌಡರನ್ನ ಯಾಕೆ ಬೈತಿಲ್ಲ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.